ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಶ್ರೀ ವೀರಗಣಧೀಶ ವಚನ ಸಾಹಿತ್ಯದ ರಕ್ಷಕ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ದಿನಾಂಕ ಫೆಬ್ರುವರಿ 3 2025 ಸೋಮವಾರರಂದು ಶ್ರೀ ಮಡಿವಾಳ ಮಾಚಿದೇವರ ದೇವಸ್ಥಾನ ವಿಶ್ವಸ್ಥ ಮಂಡಳಿ ಟ್ರಸ್ಟ್ ವತಿಯಿಂದ ಗಂಗಾವತಿ ನಗರ ಮರಳಿ ವೆಂಕಟಗಿರಿ ಆನೆಗುಂದಿ ಹೋಬಳಿ ಹಾಗೂ ಗಂಗಾವತಿ ತಾಲೂಕು ಸಮಸ್ತ ಮಡಿವಾಳ ಸಮಾಜ ಬಾಂಧವರೊಂದಿಗೆ ಗಂಗಾವತಿ ಎಂ ಕನಕಪ್ಪ ಎನ್ ನಾಗರಾಜ್ ಚಿದಾನಂದಪ್ಪ ವೀರಗಂಟಿ ಎಂ ಸತ್ಯಪ್ಪ ಬಸವರಾಜ್ ಹೆರೂರ್ ಇವರ ನೇತೃತ್ವದಲ್ಲಿ ಜರುಗುವ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಸಮಾರಂಭ. ಇದೇ ವೇಳೆ ಚಿದಾನಂದಪ್ಪ ವೀರಗಂಟಿ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕರ್ನಾಟಕ ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಿಸಲಾಗುವುದು. ದಿನಾಂಕ ಫೆಬ್ರುವರಿ 3 2025 ಸೋಮವಾರರಂದು ಬೆಳಿಗ್ಗೆ 5ರಿಂದ 7 ಗಂಟೆವರೆಗೆ ಸಲ್ಲುವ ಬ್ರಹ್ಮ ಮುಹೂರ್ತದಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಮೂರ್ತಿಗೆ ರುದ್ರಾಭಿಷೇಕ, ಎಲೆ ಚಟ್ಟಿ ಸೇವೆ ಮತ್ತು ಮಹಾಮಂಗಳಾರತಿ ಹಾಗೂ ಪೂಜೆಯ ನಂತರ ಪಂಚಾಮೃತ ಮತ್ತು ತೀರ್ಥ ಪ್ರಸಾದ ವಿತರಣೆ ಇದ್ದು, ಬೆಳಗ್ಗೆ 8 ಗಂಟೆಗೆ ಆನೆಗುಂದಿ ರೋಡ್ ಭೂಮದ ಕಾಲುವೆ ಪಕ್ಕದಲ್ಲಿರುವ ಶ್ರೀ ಮಡಿವಾಳ ಮಾಚಿದೇವರ ವೃತ್ತಕ್ಕೆ ಪೂಜೆ ನೆರವೇರಿಸಲಾಗುವುದು. ಬೆಳಗ್ಗೆ 8ರಿಂದ ಡೊಳ್ಳು ಭಜನೆ ಕುಂಭ ಕಳಸದೊಂದಿಗೆ ಶ್ರೀ ಮಡಿವಾಳ ಮಾಚಿದೇವರ ಭಾವಚಿತ್ರದ ಮೆರವಣಿಗೆ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಿಂದ ಕಲ್ಮಠ ಬಸವಣ್ಣ ವೃತ್ತ, ಗಾಂಧಿ ವೃತ್ತ, ಮಹಾವೀರ ವೃತ್ತ ಮಾರ್ಗವಾಗಿ ಶ್ರೀ ಮಡಿವಾಳ ಮಾಚಿದೇವರ ದೇವಸ್ಥಾನಕ್ಕೆ ತಲುಪುವುದು. ಬೆಳಗ್ಗೆ 11 ಗಂಟೆಗೆ ಅಲ್ಲಮಪ್ರಭು ಶರಣ ಅನುಭವ ಮಂಟಪ ವೇದಿಕೆ ಕಾರ್ಯಕ್ರಮ, ಮಧ್ಯಾಹ್ನ 2ರಿಂದ ಅನ್ನ ಸಂತರ್ಪಣೆ ನಡೆಯುವುದು. ಕಾರಣ ಸಮಸ್ತ ಸದ್ಭಕ್ತರು ತನುಮನಧನದಿಂದ ಸೇವೆ ಸಲ್ಲಿಸಿ ಶ್ರೀ ಮಾಚಿದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಮಡಿವಾಳ ಮಾಚಿದೇವ ದೇವಸ್ಥಾನ ವಿಶ್ವಮಂಡಳಿ ಟ್ರಸ್ಟ್ ಅವರು ವಿನಂತಿಸಿ ಸರ್ವರಿಗೂ ಆದರದ ಸ್ವಾಗತ ಕೋರಿದರು.
ಘನ ಸರ್ಕಾರ ಇಡೀ ರಾಜ್ಯಾದ್ಯಂತ ವೀರಗಣಾದೇಶ ವಚನ ಸಾಹಿತ್ಯ ರಕ್ಷಕ ಯೋಧ ಶರಣರ ಸಂತಸನಾಗಿ ಒಬ್ಬ ಯೋಧನಾಗಿ ಲಾಸ್ಟಿಗೆ ನಮ್ಮ ಅನುಭವ ಮಂಟಪದ ಶರಣರ ಮೇಳದಲ್ಲಿ ಪಾಲ್ಗೊಂಡು ತನ್ನ ಕಾಯಕವೇ ಕೈಲಾಸ ಕಾಯಕವನ್ನು ಮಾಡ್ತಕ್ಕಂಥ ಮಡಿವಾಳ ಮಾಚಿದೇವ ಬಸವಣ್ಣವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಶರಣರ ಸಂತಸದಲ್ಲಿ ತನ್ನ ಸಾಹಿತ್ಯವನ್ನು ಹಂಚಿಕೊಂಡು ಇಡೀ ಕರ್ನಾಟಕಾದ್ಯಂತ 1ನೇ ತಾರೀಕು ಇಂದು ಎಲ್ಲ ಸಡಗರ ಸಂಭ್ರಮದಿಂದ ರಾಜ್ಯದ ಮುಖ್ಯಮಂತ್ರಿಗಳು ಈ ಒಂದು ಮಾಚದೇವರ ಜಯಂತಿಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸಿ ಸಂತೋಷಪಟ್ಟು ಶರಣರ ವಚನವನ್ನು ಬೆಳಗಿ ಸಾಹಿತ್ಯದ ಲೋಕಕ್ಕೆ, ವಚನ ಸಾಹಿತ್ಯದ ಲೋಕಕ್ಕೆ ಮಾಡುತ್ತ ಅಪಾರ ತನ್ನ ಧರ್ಮದ ಖಡ್ಗ ಹಿಡಿದು ವಚನ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ವೀರಗಣಾಧೀಶ ಮಾಚದೇವರ ಜಯಂತಿಯನ್ನು ಇವತ್ತು ಕರ್ನಾಟಕಾದ್ಯಂತ ಅದ್ಧೂರಿಯಾಗಿ ಶರಣರ ಇವತ್ತು ಜಯಂತಿಯನ್ನು ಮಾಡಿದ್ದಕ್ಕಾಗಿ ಇಡೀ ನಮ್ಮ ಕರ್ನಾಟಕದ ಉದ್ದಕ್ಕೂ ಮಡಿವಾಳ ಮಾಚದೇವರ ಸಂತತಿ ಸಮಾಜದವರು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಹಾಗೆಯೇ ನಮ್ಮ ಗಂಗಾವತಿ ನಗರದಲ್ಲಿ ಇವತ್ತು ತಹಸೀಲ್ ಕಾರ್ಯದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು, ಪಂಚಾಯತ್ ಅಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು ಇವತ್ತು ತಹಸೀಲ್ ಕಾರ್ಯಾಲಯದಲ್ಲಿ ಮಾಚದೇವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿ ಸಮಾಜ ಬಾಂಧವರನ್ನು ಕರೆಸಿ ಇವತ್ತು ಪೂಜೆಯಲ್ಲಿ ಪಾಲ್ಗೊಂಡು ಇಡೀ ಗಂಗಾವತಿ ನಗರದಲ್ಲಿರ್ತಕ್ಕಂಥ ಎಲ್ಲ ಶಾಲೆ, ಕಾಲೇಜು, ಪ್ರತಿಯೊಂದು ಗ್ರಾಮ ಪಂಚಾಯತಿ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲ ಸರ್ಕಾರಿ ಎಲ್ಲ ಇಲಾಖೆಯಲ್ಲಿಯೂ ಮಾಚದೇವರ ಜಯಂತಿಯನ್ನು ಮಾಡಿ ಇವತ್ತೆಲ್ಲರಿಗೂ ಅಭಿನಂದನೆಯನ್ನು ತಾಲೂಕು ವತಿಯಿಂದ ಅಧ್ಯಕ್ಷರ ಪರವಾಗಿ, ನನ್ನೆಲ್ಲ ಸಮಾಜದ ಮುಖಂಡರ ಪರವಾಗಿ ಇವತ್ತು ಶರಣರ ಸಾಹಿತ್ಯ ಉಳಿಸಿ ಬೆಳೆಸಿದಂಥ ವೀರಗಣಾಧೀಶ ಮಾಚದೇವರನ್ನ ಎಲ್ಲರೂ ನೆನೆದು ಅವರ ದಾರಿಯಲ್ಲಿ ಎಲ್ಲರೂ ಮುನ್ನುಗ್ಗಬೇಕು ಅಂತೇಳಿ ಇವತ್ತು ತಹಸೀಲ್ ಕಾರ್ಯದಲ್ಲಿ ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಸಮಾಜದವರು ಒಗ್ಗೂಡಿ ನಾವು ಸೋಮವಾರ ದಿವಸ ನಮ್ಮ ಸಮಾಜದವರು ತಮ್ಮ ಕುಲ ಕಸುಬಿಗೆ ರಜೆಯನ್ನು ಹಾಕಿ ಎಲ್ಲ ಬಾಂಧವರು ಮಾಚದೇವರ ಜಯಂತಿಯನ್ನು ಆಚರಿಸ್ಬೇಕು ಅಂತೇಳಿ ನಮ್ಮ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಎಲ್ಲ ನನ್ನ ಗಂಗಾವತಿ ನಗರದ ಎಲ್ಲ ಸಮಾಜ ಬಾಂಧವರು, ತಾಲೂಕಿನ ಸಮಾಜ ಬಾಂಧವರು ಸೋಮವಾರ ದಿವಸ ಬೆಳಗ್ಗೆ 5:30ರಿಂದ ಹಿಡಿದು 6:30 6:45 ಗಂಟೆಗೆ ರುದ್ರಾಭಿಷೇಕ, ದೇವರ ರುದ್ರಾಭಿಷೇಕ ಮುಗಿಸಿಕೊಂಡು ನಮ್ಮ ಮಾಚದೇವರ ಸರ್ಕಲ್ಲು ಆನೆಗುಂದಿ ರೋಡಿನಲ್ಲಿರ್ತಕ್ಕಂಥ ಗಂಗಾವತಿ ನಗರದಲ್ಲಿ ಪ್ರಾಮುಖ್ಯವಾಗಿರ್ತಕ್ಕಂಥ ಸರ್ಕಲ್ಲಿಗೆ ಪುಷ್ಪನಮನ ಮಾಡಿ ಪೂಜೆ ಸಲ್ಲಿಸಿ ಅಲ್ಲಿಂದ ಕೊಟ್ಟೂರು ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಕೊಟ್ಟೂರಿನಿಂದ ಪಂಪಾನಗರ ಸರ್ಕಲ್ಲು ಮತ್ತು ಬಸವಣ್ಣ ಸರ್ಕಲ್ಲು, ಅಲ್ಲಿಂದ ಗಾಂಧಿ ಸರ್ಕಲ್ ಮುಖಾಂತರ ಮಹಾವೀರ ಸರ್ಕಲ್ ಮುಖಾಂತರ ದೇವಸ್ಥಾನದ ಆವರಣದಲ್ಲಿ ಕುಂಭದೊಂದಿಗೆ 51 ಕುಂಭಗಳೊಂದಿಗೆ ಎಲ್ಲರೂ ಗಂಗಾವತಿ ನಗರದ ಎಲ್ಲ ಸುತ್ತಮುತ್ತಲಿನ ಎಲ್ಲ ನನ್ನ ಸಮಾಜ ಬಾಂಧವರು, ಗ್ರಾಮೀಣ ಭಾಗದವರು ಅದ್ಧೂರಿಯಾಗಿ ಪಾಲ್ಗೊಂಡು ಬಸವಣ್ಣವರ ಒಬ್ಬ ಅನುಭವ ಮಂಟಪದಲ್ಲಿರ್ತಕ್ಕಂಥ ವೇದಿಕೆ, ಬಸವಣ್ಣವರ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮಹಾಪ್ರಭು ವೇದಿಕೆ ಅಂತ ಹೇಳಿ ಒಂದು ವೇದಿಕೆ ಮುಖಾಂತರ ಎಲ್ಲರೂ ಇಲ್ಲಿ ಪಾಲ್ಗೊಂಡು, ಅದರ ಜೊತೆಗೆ ಈ ವರ್ಷ ಮಡಿವಾಳ ಮಾಚಿದೇವರೆಲ್ಲ ಸಮಾಜ ಬಾಂಧವರು ಒಂದು ಪ್ರಾಮುಖ್ಯವಾಗಿರ್ತಕ್ಕಂಥ 5 ಶರಣರ ಸಮಾಜದ ವಂಶಸ್ಥರನ್ನ ಅಥವಾ ಸಮಾಜದ ಬಾಂಧವ ಅಧ್ಯಕ್ಷರನ್ನ ಈ ವಿಶೇಷವಾಗಿ ಅನುಭವ ಮಂಟಪದಲ್ಲಿ ಒಬ್ಬ ಮಾದಿಗರ ಚೆನ್ನಯ್ಯನ ಸಮಾಜ ಬಾಂಧವರ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ, ಅದೇ ರೀತಿಯಾಗಿ ಕುಂಬಾರ ಗುಂಡಯ್ಯನ ಸಮಾಜದ ಅಧ್ಯಕ್ಷರನ್ನ ಸನ್ಮಾನಿಸಿ, ಅದೇ ರೀತಿಯಾಗಿ ಹಡಪದ ಅಪ್ಪಣ್ಣ ಅವರ ಜಯಂತಿ ಹಾಗೂ ಮ್ಯಾದರ ಕೇತಯ್ಯನ, ಹೀಗೆ 5 ಶರಣರ ಹಿಂದೆ ಅನುಭವ ಮಂಟಪದಲ್ಲಿರ್ತಕ್ಕ 5 ಶರಣರ ಅವರ ಸಮಾಜ ಅಧ್ಯಕ್ಷರನ್ನ ಈ ವರ್ಷ ಪ್ರಥಮವಾಗಿ ಗಂಗಾವತಿ ನಗರದಲ್ಲಿ ಅನುಭವ ಮಂಟಪವನ್ನು ಹಿಂದೆ ಗಂಗಾವತಿ ಚನ್ನಬಸವ ತಾತನವರು ಗಂಗಾವತಿ ಬಾಂಬೆ ಆಗ್ತತೆ ಅಂತೇಳಿ ಒಂದು ವಾಕ್ಯ ಅಂತ ಈ ಸದ್ಯ ಬಾಂಬೆ ಆಗಿದೆ. ಹಿಂದೆ ಘನ ಸರ್ಕಾರ ಹೈದರಾಬಾದ್ ಕರ್ನಾಟಕ ಅಂತ ತೆಗೆದು ಕಲ್ಯಾಣ ಕರ್ನಾಟಕ ಬಸವಣ್ಣರ ಒಂದು ನೆನಪಿಗಾಗಿ ಅನುಭವ ಮಂಟಪ ಎಲ್ಲ ಶರಣರ ಸಂತರ ನಾಡಿನಲ್ಲಿ ಕಲ್ಯಾಣ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿ ಅಂದಿನಿಂದ ಇಲ್ಲಿಯವರೆಗೂ ಸರ್ಕಾರ ಆದೇಶದಂತೆ 2018ರಲ್ಲಿ ಜಯಂತಿಯನ್ನು ಪ್ರಾರಂಭ ಆಗಿ ಈ ವರ್ಷ 8ನೇ ಜಯಂತಿ ಪ್ರಾರಂಭ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ಅನುಭವ ಮಂಟಪದ ಸವಿನೆನಪಿಗಾಗಿ ಇಡೀ ಎಲ್ಲ ಶರಣರ ಅಷ್ಟು ಶರಣರ ಸಾಹಿತ್ಯವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮಾಚಿದೇವರ ಜಯಂತಿಯನ್ನ ಇಡೀ ಕರ್ನಾಟಕಾದ್ಯಂತ ಆಚರಿಸಿ ನಮ್ಮ ಗಂಗಾವತಿ ಎಲ್ಲ ಸಮಾಜ ಬಾಂಧವರು, ನಮ್ಮ ಸಮಿತಿಯ ಟ್ರಸ್ಟಿನ ಅಧ್ಯಕ್ಷರು, ಸರ್ವ ಸದಸ್ಯರು ಪಾಲ್ಗೊಂಡು ಶ್ರಮ ಈಗ 3 ದಿನದ ಅಥವಾ ಒಂದು ವಾರದಿಂದ ಈ ಒಂದು ಸಮಾರಂಭವನ್ನು ಮಾಡ್ತಕ್ಕಂಥ ಎಲ್ಲರೂ ಅಚ್ಚುಕಟ್ಟಾಗಿ ತಮ್ಮ ತಮ್ಮ ಕೆಲಸ ಕಾರ್ಯದಲ್ಲಿ ಪ್ರಾಮಾಣಿಕವಾಗಿ ದುಡಿದು ಈ ನಾಳೆ ನಡೀತಕ್ಕಂಥ ಜಯಂತ್ಯೋತ್ಸವ ಕುಂಭದೊಂದಿಗೆ ನಡೀತಾ ಇದೆ. ಎಲ್ಲರೂ ಸಂತೋಷವಾಗಿ ಈ ಒಂದು ಮಾಚದೇವರಿಗೆ ಈ ಒಂದು ಜಯಂತಿ ಉತ್ಸವವಾಗಿ ಅವರಿಗೆ ಅವರ ಮಾರ್ಗದಲ್ಲಿ ನಾವು ಶರಣರ ಸಂತಸರಾಗಿ ವಚನ ಸಾಹಿತ್ಯದ ಸಂಸ್ಕರಾಗಿ ಮಾಚಿದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಇಡೀ ಎಲ್ಲ ಸಮಾಜ ಬಾಂಧವರು ಸೋಮವಾರ ದಿವಸ ಪಾಲ್ಗೊಂಡು ಕುಂಭದೊಂದಿಗೆ ಪಾಲ್ಗೊಂಡು ಇಡೀ ನಗರದಲ್ಲಿ ಮಾಚಿದೇವರ ಜಯಂತಿ ಆಚರಣೆ ಎಲ್ಲರಿಗೂ ಹಬ್ಬದಂತೆ ಆಚರಣೆ ಮಾಡಬೇಕು ಅಂತ ಹೇಳಿ ನನ್ನೆಲ್ಲ ಸಮಾಜ ಬಾಂಧವರ ಪರವಾಗಿ ಮತ್ತು ನನ್ನೆಲ್ಲ ಗ್ರಾಮೀಣ ಜನರ ಪರವಾಗಿ ಮಡಿವಾಳ ಮಾಚಿದೇವರ ಜಯಂತಿ ಚೆನ್ನಾಗಿ ಆಗಲಿ, ಹಾರೈಸಲಿ ಅಂತೇಳಿ ಬಂದಿರತಕ್ಕಂಥ ಮಾಚಿದೇವ ಅವರಿಗೆ ಶಕ್ತಿ, ಸಾಮರ್ಥ್ಯ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾವಿವತ್ತಿನ ಕರೀತಕ್ಕಂಥ ಎಲ್ಲ ಸಮಾಜ ಮುಖಂಡರಲ್ಲಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ, ಈ ಒಂದು ಸಭೆಗೆ ನಮ್ಮನ್ನು ಆಹ್ವಾನಿಸಿ ನಮ್ಮ ಮಾಧ್ಯಮದವರು ಒಂದು ವಿಶೇಷವಾಗಿ ಈ ಒಂದು ಸಮಾಜಕ್ಕೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜವನ್ನು ಇವತ್ತು ಎತ್ತಿ ಸಮಾಜದೊಂದಿಗೆ ಅವರ ಎಲ್ಲ ಆದರ್ಶಗಳನ್ನು ಮಾಡಬೇಕು ಅಂತೇಳಿ ಇದನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದದ್ದಕ್ಕಾಗಿ ನಮ್ಮೆಲ್ಲರೂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Kanasu news Gangavathi ಅವರು.
ಯಾವುದ್ರಿಂದ?
ಕನಸು ನ್ಯೂಸ್.
ಕನಸು. ಇಂದು ನಮ್ಮ ದೇವಸ್ಥಾನಕ್ಕೆ ಕನಸು ನ್ಯೂಸಿನವರು, ಇದು ಬಡ ಸಮಾಜ, ಈ ಸಮಾಜದ ನಲುವು ನೋವು ಕಂಡುಕೊಂಡು ಈ ಸಮಾಜದ ಎಲ್ಲ ಬೆಳವಣಿಗೆ ಸರ್ಕಾರದ ಗಮನಕ್ಕೆ ತರಬೇಕು, ಸಮಾಜದ ತರಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆಯಂತೆ ಈ ನಮ್ಮ ಈ ಮಾಧ್ಯಮದವರು ಬಂದದ್ದಕ್ಕಾಗಿ ಎಲ್ಲರ ಪರವಾಗಿ, ಸಮಾಜದ ಪರವಾಗಿ ಮಾಧ್ಯಮದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಾಲ್ಕು ಮಾತು ಮುಗಿಸ್ತೇವೆ. ಜೈ ಹಿಂದ್, ಜೈ ಮಾತದೇವ.
ಕರ್ನಾಟಕದ ಕನ ಸರ್ಕಾರವು ಮಡಿವಾಳ ಮಾಚಿದೇವರ ಜಯಂತಿಯನ್ನು ತಮ್ಮ ಯೋಜನೆಯಲ್ಲಿ ನೆರವೇರಬೇಕನ್ನೋ ಒಂದು ದೃಷ್ಟಿ ಇಟ್ಕೊಂಡು ತುಳಿತಕ್ಕೊಳಗಾಗಿರ್ತಕ್ಕಂಥ ಅನೇಕ ಸಮಾಜದವರನ್ನು ಮೇಲೆತ್ತ ಸಲುವಾಗಿ ಈ ಒಂದು ಸಮಾಜದ ಶರಣರ ಜಯಂತಿಗಳನ್ನು ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡವರು ಸರ್ಕಾರ ಇವತ್ತು ನಮ್ಮ ಮಡಿವಾಳ ಸಮಾಜ ಎಲ್ಲ ಸಮಾಜದ ಅಂತೆ ನಮ್ಮ ಮಡಿವಾಳ ಸಮಾಜದ ಶರಣರ ಅಥವಾ ಮಡಿವಾಳ ಮಾಚಿದೇವರ ಜಯಂತಿಯನ್ನು ತಾರೀಖು 3/1/2025 ಸೋಮವಾರ ಬೆಳಗ್ಗೆ ಕುಂಭ ಸಮೇತ ಕೊಟ್ಟೂರು ಬಸವೇಶ್ವರ ಗುಡಿಯಿಂದ ತರುವಂಥ ಕಾರ್ಯಕ್ರಮ ಸುಮಂಗಲಿಯರ ಮುಖಾಂತರ. ಆನಂತರ 11 ಗಂಟೆಗೆ ವೇದಿಕೆಯ ಅಧ್ಯಕ್ಷತೆ ಮತ್ತು ಬರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರು ಸನ್ಮಾನ ಕಾರ್ಯಕ್ರಮಗಳು ಇರ್ತವೆ. ಆನಂತರ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ವ್ಯವಸ್ಥೆ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿರ್ತೇವೆ. ಆನಂತರ ಈ ಒಂದು ನಮ್ಮ ಮಡಿವಾಳ ಮಾಚಿದೇವರು ಗಂಗಾವತಿಯಲ್ಲಿರ್ತಕ್ಕಂಥ ಮಡಿವಾಳ ಮಾಚಿದೇವರ ದೇವಸ್ಥಾನ ಸುಮಾರು 105 ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥದ್ದು. ಆವತ್ತಿನಿಂದಲೂ ಇವತ್ತಿನವರೆಗೆ ಸಮಾಜದ ಮುಖಂಡರು, ಸಮಾಜದವರು ಮತ್ತು ನಮ್ಮ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥ ಮಡಿವಾಳ ಸಮಾಜದವರು ಎಲ್ಲರೂ ಸೇರಿ ಈ ಜಯಂತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಆಚರಿಸಿ ಸೌಹಾರ್ದಯುತವಾಗಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾನೆ ಬಂದಿದ್ದೀವಿ. ಅದೇ ರೀತಿಯಾಗಿ ನಾಳೆ ನಡೀತಕ್ಕಂಥ ಸೋಮವಾರ ಅಂದರೆ ಸುಮಾರು 3/2/2025 ಅದೇ ರೀತಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕನ್ನೋ ಒಂದು ದೃಷ್ಟಿ ಇಟ್ಕೊಂಡು ಎಲ್ಲರೂ ನಮ್ಮ ಮಡಿವಾಳ ಸಮಾಜದವರು, ಗಂಗಾವತಿಯಲ್ಲಿರ್ತಕ್ಕಂಥ ಮಡಿವಾಳ ಸಮಾಜದವರು ಮತ್ತು ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥ ಮಡಿವಾಳ ಸಮಾಜದವರು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಜಯಂತಿ ನಮ್ಮ ಮಡಿವಾಳ ಮಾಚಿದೇವರ ಶರಣರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರರಾಗುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಆನಂತರ ಈಗ ಈ ಒಂದು ವಿಷಯದಲ್ಲಿ ಯಾವುದ್ರ ಚಾನಲ್ ಈ Kanasu ನ್ಯೂಸ್ ಗಂಗಾವತಿಯವರು ಕೃತಕವಾದಾಗಿರ್ತಕ್ಕಂಥ ಈ ಮಹಿಳಾ ಸಮಾಜಗಳನ್ನ ಜನರಿಗೆ ಗೊತ್ತಾಗಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮಲ್ಲಿ ಬಂದು ನೀವು ಹಿಂದುಳಿದ ಸಮಾಜದವರು ಮೇಲ್ಪಂಕ್ತಿಯಲ್ಲಿ ನೀವು ಬರಬೇಕು, ಆ ದೃಷ್ಟಿಯಲ್ಲಿ ನೀವು ಬರಬೇಕಾದ್ರೆ ನಾವು ನಿಮ್ಮಿಂದ ಕೈಗೂಡ್ತೀವಿ. ದಯಮಾಡಿ ಬಂದು ನಿಮ್ಮ ಅನಿಸಿಕೆಗಳು, ಶರಣರ ಬಗ್ಗೆ ಇರ್ತಕ್ಕಂಥ ಅನುಭವಗಳನ್ನ ಈ ಒಂದು ಮಾಧ್ಯಮದ ಮುಖಾಂತರ ಬಿತ್ತರಿಸಿರಂತಂದೇಳಿ ನಮ್ಮ ವಿಚಾರಣೆ ಮಾಡಿದ್ರು. ಅದೇ ರೀತಿಯಾಗಿ ಅವ್ರ ಮುಖಾಂತರನೇ ಆ ಒಂದು ಮಾಧ್ಯಮದ ಮುಖಾಂತರ ನಾವು ಈ ಒಂದು ನಾವು ಬಿತ್ತರಿಕೆ ನಮ್ಮ ಒಂದು ವಿನಂತಿ ಮಾಡ್ಕೊಳ್ತಾ ಇದೀವಿ. ಜೈ ಹಿಂದ್, ಜೈ ಮಡಿವಾಳ ಮಾಚಿದೇವ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.